ಓ ನಮಸ್ಕಾರ ಎಲ್ಲರಿಗೂ. ಫಸ್ಟ್ ಟೈಮ್ moto vlog ಮಾಡ್ತಾಯಿದ್ದೀನಿ ಇದೇ ಬೈಕಲ್ಲಿ. ಫಸ್ಟ್ ಟೈಮ್ ಇದು ಒಂದು ಆಸೆ ಆಗಿತ್ತು ನಂದು, ಯಾವತ್ತಾದರೂ ಮೋಟೋ ವ್ಲಾಗಿಂಗ್ ಮಾಡಬೇಕು ಅನ್ನೋದು. ಇವತ್ತದು ಈಡೇರಿದೆ. ಸೊ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಅನುಭವ ಏ ವಸ್ತು ಹೇಗಿರುತ್ತೆ ಗೊತ್ತಿಲ್ಲ, ನೋಡೋಣ ಬನ್ನಿ. ಸುಮಾರು ದಿನದಿಂದ ಅನ್ಕೋತಿದ್ದೆ ಮೋಟೋ ವ್ಲಾಗಿಂಗ್ ಮಾಡಬೇಕು ಮಾಡಬೇಕು ಅಂತ, ಆದರೆ ಕಾಲ ಕೂಡ ಬಂದಿರಲಿಲ್ಲ. ಅಂದರೆ ಬರಬೇಕಾದ್ರೇ ಟ್ರೈ ಮಾಡಿದ್ದೆ, ಆದರೆ ಆಗಲಿಲ್ಲ ಬರಬೇಕಾದ್ರೆ. ಸೊ ಇವಾಗ ಟ್ರೈ ಮಾಡಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ವೀಡಿಯೋಸ್ ಅಂತ. ಕಮೆಂಟ್ ಮಾಡಿ ಹೇಗೆ ವೀಡಿಯೋ ಬರುತ್ತೆ ಅಂತ. ನಾನಿವಾಗ ಹೋಗ್ತಿರೋ ರೋಡ್ ಬಂದು ಮೂಡಿಗೆರೆಯಿಂದ ಗೆಂಡಳ್ಳಿಗೆ ಹೋಗೋದು. ನಾನಿವಾಗ Arehali ಗೆ ಹೋಗಬೇಕು, ನಮ್ಮೂರಿಗೆ ಹೋಗಬೇಕು. ಇದು ಈ ರೋಡು ಗೆಂಡಳ್ಳಿ ಮೇಲೆ Belur ಇಗೆ ಹೋಗ್ಬೋದು, ಆದರೆ ಹೋಗ್ತಾ ನಾನು ರೈಟಿಗೆ ತಗೋತೀನಿ. ಅಲ್ಲಿ ಮುಂದೆ ಚಿಕ್ಕನಹಳ್ಳಿಗೆ ಇನ್ನೂ ಹದಿನೈದು ಕಿಲೋಮೀಟ್ರ್ ಇದೆ. ವ್ಯೂ ತುಂಬ ಚೆನ್ನಾಗಿದೆ ಇಲ್ಲಿ. ಈ ರೋಡ್ ಏನು ನನಗೇನು ಹೊಸ್ತಲ್ಲ, ಆದರೆ ವೀಡಿಯೋ ಮಾಡ್ತಿರೋದು first time. First of all ನಾನು ಆಕಾಶಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈ ಬೈಕ್ ನನ್ನ ಫ್ರೆಂಡಿಂದು, ಆಕಾಶ್ ಅಂತ, ಆರ್ ಜೆ ಆಕಾಶ್ ಅಂತ, ಅವಂದು ಬೈಕ್ ಇದು. ಸುಮಾರು ಹೆಚ್ಚು ಕಮ್ಮಿ ಒಂದು ತಿಂಗಳು ಆಗ್ತಾ ಬಂತು ನನ್ನ ಹತ್ರನೇ ಇದೆ ಈ ಬೈಕು. ಇವತ್ತು ನೋಡೋಣ, ಟ್ರೈ ಮಾಡೋಣ ಅಂತ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಹೇಳೋಣ. ಇದು ಮಲೆನಾಡು ಸೈಡು ಕಾಫಿ ತೋಟ ಎಲ್ಲ ಹಿಂಗಿರುತ್ತೆ. ಫಸ್ಟ್ ಟೈಮ್ ಗುರು, ಎಷ್ಟೋ ದಿನದಿಂದ ಅನ್ಕೋತಿದ್ದೆ moto vlogging ಮಾಡಬೇಕು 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 ಅಂತ, ಆದರೆ ಆಗಲಿಲ್ಲ. ಮತ್ತು ತುಂಬ ದಿನ ಆಯಿತು ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ದಲೆ, ಕಾರಣಾಂತರದಿಂದ ವೀಡಿಯೋಸ್ ಮಾಡೋಕ್ಕಾಗಿಲ್ಲ, ಎಲ್ಲೂ ಹೋಗೋಕ್ಕೂ ಆಗ್ತಿಲ್ಲ. ಕಾರಣ ಮನೆ ಜವಾಬ್ದಾರಿ ಹೊತ್ಕೊಂಡಿದ್ದೀನಿ, ಹಂಗಾಗಿ ವ್ಲಾಗ್ ಮಾಡೋದು ಅಷ್ಟೊಂದು ಈಸಿ ಏನಲ್ಲ, ಸುಮಾರು ಕಷ್ಟ ಇದೆ. ಅದಕ್ಕೆ ಅಂತಲೇ ಸಪ್ರೇಟಾಗಿ ದುಡ್ಡು ಬೇಕು, ದುಡ್ಡಿರಬೇಕು. ಮತ್ತು ಮನೆ ಜವಾಬ್ದಾರಿ ಹೊತ್ಕೊಂಡು ವ್ಲಾಗ್ ಮಾಡ್ಕೊಂಡು ತಿರ್ಗಾಡೋದಂದರೆ ಅಷ್ಟು ಈಸಿ ಅಲ್ಲ, ತುಂಬ ಕ ಮೇಲಿಂದ ಮೇಲೆ ಕಷ್ಟ ಬರುತ್ತೆ.
ಇವಾಗ ಹೋಗೋದಾದರೆ Belur ಮೇಲೂ ಹೋಗ್ಬೋದು, ಸಾರಿ ಚೀಕ್ನಹಳ್ಳಿ ಮೇಲೆ ಇನ್ನೊಂದು ಹೈವೇ ರೋಡ್ ಇದೆ, ಅದ್ರ ಮೇಲೂ ಹೋಗ್ಬೋದು. ಆದರೆ ನಾನು ಅದನ್ನು ಜಾಸ್ತಿ ಚೂಸ್ ಮಾಡಲ್ಲ, ಇದೇ ರೋಡಲ್ಲಿ ಜಾಸ್ತಿ ಓಡಾಡೋದು. ಸೊ ಮಾಮೂಲಾಗಿ ಇದೇ ರೋಡಲ್ಲಿ ಹೋಗ್ತಾ ಇದ್ದೀನಿ. ಬನ್ನಿ ಹೋಗ್ತಾ ವೀಡಿಯೋಸ್ ನೋಡೋಣ ಮುಂದೆ ಏನೇನಾಗುತ್ತೆ. ಏನೂ ಆಗಲ್ಲ, ಸೇಫಾಗಿ ರೀಚ್ ಆಗ್ತೀನಿ ಮನೆಗಷ್ಟೇ. ಮನೇಲಿ ನೋಡಿ ಈ ಥರ ಎಲ್ಲ ಏನಕ್ಕೆ ಮಾಡ್ಕೊಂಡು ಹೋಗಿದ್ಯಾ ಅಂತ ಬೈತಾರೆ. ಲಾಸ್ಟ್ ಟೈಮ್ ಒಂದ್ಸಲಿ ರಾಣಿ ಜರಿ ವೀಡಿಯೋ ಮಾಡೋಕೆ ಹೋದಾಗ ನಮ್ಮ ಅಣ್ಣ, ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ನಮ್ಮ ಅಣ್ಣನ ಕೈಲಿ ಹೆಲ್ಮೆಟ್ ಹಾಕ್ಸಿ ಅವನಿಗೆ ವೀಡಿಯೋ ಮಾಡು ಅಂತ ಕೊಟ್ಟೆ. ಬರ್ಬೆ ವಾಪಸ್ ಬರಬೇಕಾದ್ರೆ ಅವನ ಗಾಡಿ ಆಕ್ಸಿಡೆಂಟ್ ಆಗಿಬಿಡ್ತು. ಊಟ ಮಾಡ್ತವ್ರೆ, ಸ್ವಲ್ಪ ಲೈಟಾಗಿ ಏಟ್ ಕೂಡ ಆಯಿತು, ಗಾಡಿ ಕೂಡ ತುಂಬ ಡ್ಯಾಮೇಜ್ ಆಗೋಯ್ತು. ಸೊ ಅವತ್ತಿಂದ ಎಲ್ಲೂ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ. ಅದು ಬಿಟ್ಟರೆ ಬಿಸ್ಲೆಘಾಟ್ ವ್ಯೂ ಪಾಯಿಂಟಿಂದ ಒಂದು ವೀಡಿಯೋ ಮಾಡಿದ್ದೀನಿ ಅನ್ಸುತ್ತೆ ಅಷ್ಟೇ, ಆಮೇಲೆ ಯಾವುದು ಮಾಡೇ ಇಲ್ಲ. ಟೈಮ್ ಇವಾಗ ನಾಲ್ಕು ಮುಕ್ಕಾಲಾಗಿದೆ. ನಾಲ್ಕು ಮುಕ್ಕಾಲಿಗೆ ನೋಡಿ ಈ ಥರ ಕಾಣಿಸ್ತಿದೆ. ಬೆಳಗ್ಗೆನೇ ಹೊರಡೋಣ ಅಂತ ಇದ್ದೆ ಬೆಳಗ್ಗೆ, ಆದರೆ ತುಂಬ ಚಳಿ ಇತ್ತು ಮೂಡಿಗೆರೆಯಲ್ಲಿ. ಹಂಗಾಗಿ ಮಧ್ಯಾಹ್ನ ಮೇಲೆ ಹೊರಡೋಣ ಅಂದ್ಕೊಂಡೆ. ಮಧ್ಯಾಹ್ನ ಮೇಲೆ ತುಂಬ ಬಿಸಿಲಿರುತ್ತೆ, ಸಂಜೆ ಒಂದು ನಾಲ್ಕು ಗಂಟೆಗೆ ಹೊರಡೋಣ, ಅಷ್ಟೊತ್ತಿಗೆ ವ್ಯೂ ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡು ವೀಡಿಯೋ ಮಾಡೋಕ್ಕೋಸ್ಕರನೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇವಾಗ ಹೊರಟಿದ್ದೀನಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಇದೇ ನಾ ಏನಪ್ಪ ಇದು ಮಾಕನಹಳ್ಳಿ, ಇದೊಂದು ಹಳ್ಳಿ ರೋಡ್ ಇದು. ಫಸ್ಟ್ ಟೈಮ್ ಮಾತ್ರ ಈ ರೋಡಲ್ಲಿ ಓಡಾಡೋದಾಗ ನನಗೆ ತುಂಬಾ ಸ್ಪೆಷಲ್ ಅನ್ನಿಸ್ತು, ವಿಚಿತ್ರವಾಗಿ ಕಾಣಿಸ್ತು ಈ ರೋಡು. ಯಾಕಂದರೆ ಎಲ್ಲ ಕಡೆ ಏನೂ ಇಲ್ಲ ಇಲ್ಲಿ, ಬರೀ ತೋಟ ತೋಟ, ದೂರಕ್ಕೊಂದೊಂದು ಊರು ಇರೋದು. ಆದರೆ ರೋಡ್ ಸೈಡಲ್ಲಿ ಯಾವುದೇ ಮನೆ ಇಲ್ಲ, ಏನೂ ಇಲ್ಲ, ಒಂಥರ ಚೆನ್ನಾಗಿ ಅನ್ಸೋದು. ಇವಾಗ ತುಂಬ ತುಂಬ ಓಡಾಡಿದ್ದೀನಿ ಈ ರೋಡಲ್ಲಿ, ಸುಮಾರು ಸಲ ಓಡಾಡ್ಬಿಟ್ಟೆ. ಹಂಗಾಗಿ ಅಷ್ಟೊಂದೇನು ಸ್ಪೆಷಲ್ ಅನ್ಸಲ್ಲ, ಆದರೂ ಖುಷಿ ಆಗುತ್ತೆ ಈ ರೋಡಲ್ಲಿ ಹೋಗೋಕ್ಕೆ. ಇದ್ರಿಗಿಂತ ಗೋಣಿಬೀಡು ಮೂಡಿಗೆರೆ ರೋಡ್, ಅದರಲ್ಲಿ ಪೊಲೀಸವ್ರು ಇರ್ತಾರೆ, ಇದರಲ್ಲಿ ಯಾರದೇ ತೊಂದರೆ ಇಲ್ಲ, ಮತ್ತು ಗಾಡಿ ಕೂಡ ತುಂಬ ಕಮ್ಮಿ. ನಂದೀಪುರ ಇದು ಒಂದು ಚಿಕ್ಕ ಊರು, ಒಳಗಡೆ ಎಷ್ಟು ಮನೆಗಳಿದಾವೆ ಗೊತ್ತಿಲ್ಲ, ಆದರೆ ಏರಿಯಾ ತುಂಬ ಚಿಕ್ಕದು. ಅಂಗಡಿ ಒಂದೋ ಎರಡೋ ಏನೋ ಇದೆ ಅಷ್ಟೇ. ಒಂದು ಪೋಸ್ಟ್ ಆಫೀಸ್ ಇದೆ, ಅದು ಬಿಟ್ಟರೆ ತುಂಬ ಚಿಕ್ಕ ಊರು. ಇಲ್ಲೆಲ್ಲ ಕೆಲ್ಸಕ್ಕೆ ಬಂದಿದ್ದೀನಿ ನಾನು. ಜಾಸ್ತಿ ದಿನ ಅಲ್ಲ, ಒಂದು ಎರಡು ಮೂರು ದಿನ ಏನೆಲ್ಲ ಕೆಲಸ ಮಾಡಿದ್ವಿ ಅಷ್ಟೇ.
ಹಿಂಗೆ ಒಂದಿನ ಏನೋ ಪೂಜೆಗೆ ಹೋಗ್ತಿರ್ಬೇಕಾದ್ರೆ ಇಲ್ಲಿ ಇದೇ ಜಾಗದಲ್ಲಿ ನಮ್ಮ ಅಮ್ಮನ ಒಂದ್ಸಲ ಎತ್ತಾಕ್ಬಿಟ್ಟಿದ್ದೆ ಬೈಕಲ್ಲಿ. ಅದೇನಾಯ್ತೋ ಗೊತ್ತಿಲ್ಲ, ಬ್ರೇಕ್ ಹಿಡಿದ ತಕ್ಷಣ ಅಮ್ಮ ದಬಾರ್ ಅಂತ ಬಿದ್ಬಿಟ್ರು. ಇದರಲ್ಲಿ ಲೆಫ್ಟಿಗೆ ಹೋದರೆ ಸೀದಾ ಗೆಂಡೇಳಿ ಹೋಗ್ಬೋದು, ನಾವಿವಾಗ ರೈಟಿಗೆ ಹೋಗ್ಬೇಕು. ಈ ರೋಡು ಸೀದಾ ಚೀಕ್ನಳ್ಳಿ ಹೋಗ್ಬೋದು. ಇದರಲ್ಲಿ ಚೀಕ್ನಳ್ಳಿಯಿಂದ ಕೋಗೋಡ್ ಹೋಗಿ ಕೋಗೋಡಿಂದ ಅರಳಿ, ಕೋಗೋಡ್ ಮೇಲೆ ಅರಳಿಗೆ ಹೋಗ್ಬೇಕು. ಈ ರೋಡಲ್ಲಿ ಒಂದು ನಾಲ್ಕೈದು ಮನೆಗಳಿದ್ದಾವೆ. ಏನು ಚಿಂದಿ ಇದೆ ಅಂದರೆ ಒಂದಿದು ಹೀಗೆ. ಇಲ್ಲೂ ಕೂಡ ಒಂದು ಮನೆ ಇದೆ, ಅದು ಇನ್ನೂ ಅದು ಪರವಾಗಿಲ್ಲ, ಚೆನ್ನಾಗಿದೆ. ಪರವಾಗಿಲ್ಲ ಅಲ್ಲ ಗುರು, ಒಳ್ಳೊಳ್ಳೆ ಮನೆನೇ ಅವೆಲ್ಲ. ಹ್ಞೂ ಸಾಯಿಸೋಣ ಸಾಯಿಸು. ಓ ಎಷ್ಟೋ ದಿನದಿಂದ ಆಸೆ ಗುರು, ನಾನು moto vlog ಮಾಡಬೇಕು ಮಾಡಬೇಕು ಅಂತ. ನನಗೆ ಬೈಕ್ ಮೇಲೆ ಆಸೆನೇ ಇರಲಿಲ್ಲ. ಈ ಇತ್ತೀಚೆಗೆ ಸಖತ್ ಆಸೆ ಆಗ್ಬಿಟ್ಟಿದೆ, ನೆಕ್ಸ್ಟ್ ಬೈಕ್ ತಗೊಳ್ಳೇಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಆದರೆ ನಾನು ಯಾವತ್ತೂ ಏನಾದರೂ ತಗೋಬೇಕು, ಏನಾದರೂ ಮಾಡಬೇಕು ಅಂತ ಹೊರಟಾಗ ಅದಕ್ಕೆ ದೊಡ್ಡದಾಗೆ ಏನಾದರೂ ಒಂದು ಅಡ್ಡಿವಾಗಿರೋದು. ಈ ಸಲ ಏನಾಗುತ್ತೋ ಗೊತ್ತಿಲ್ಲ. ಈ ಮನೇಲಿ ಈ ಬ್ಲೂ ಕಲರಲ್ಲಿ ಕಾಣಿಸ್ತಿದೆಯಲ್ಲ ಆ ಹೂವು ಇನ್ನೂ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಅಂದರೆ, ನಾವು ಡೈಲಿ ಕೆಲ್ಸಕ್ಕೆ ಹೋಗ್ತಿದ್ವಿ ಇಲ್ಲಿ ಬೆಳಗ್ಗೆ ಒಂದು ಆರು ಗಂಟೆ ಒಂದು ಏಳು ಮುಕ್ಕಾಲಲ್ಲಿ ಇಲ್ಲಿ ಪಾಸ್ ಆಗ್ತಿದ್ವಿ. ಆ ಹೂವು ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಅಂದರೆ ಫುಲ್ಲು ನೀಲಿ ನೀಲಿ ಒಂದು ಅಜ್ಜಿ ಬಿಡು ಚಿಂದಿ. ಎಕ್ಸ್ ಸಿ ಬಿ ಗುರು, ಏನು ಲುಕ್ಕು ಅದ್ರದ್ದು. ಓಡ್ಸೋ, ಚೆನ್ನಾಗಿ ಓಡ್ಸು. ಇಲ್ಲಿ ಮತ್ತೆ ನಾವು ರೈಟಿಗೆ ತಗೋಬೇಕು, ಗೌತಳ್ಳಿ ಅನ್ನೋ ಊರು ಇದು. ಇಲ್ಲಿ ಮತ್ತೆ ರೈಟಿಗೆ ತಗೊಂಡ್ರೆ ಸೀದಾ ಚೀಕ್ನಳ್ಳಿ. ಇಲ್ಲಿ ಈ ಮನೆ ಗುರು, ಏನು ಅದು ಎಷ್ಟು ಕೆಟ್ಟದಾಗಿತ್ತು ಅಂದರೆ ಆಲ್ಟ್ರ್ ಮಾಡಿದ್ರು ಒಳ್ಳೆ ಬೆಂಕಿ. ಸಂಜೆ ಲೈಟಿಂಗ್ಸ್ ಬೇರೆ ಆನ್ ಮಾಡ್ತಾರೆ, ಸಕ್ಕದಾಗಿರುತ್ತೆ ನೋಡೋಕೆ ಮಾತ್ರ. ಹಾಂ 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 ಒಳ್ಳೆ ಬೈಕಲ್ಲಿ ಒಳ್ಳೆ ಹುಡುಗಿನ ಹಾಕೊಂಡು ಹೋಗ್ತವ್ರೆ. ಅಕ್ಕನ ತಂಗಿನ ಲವರ ಯಾರೋ ಗೊತ್ತಿಲ್ಲ. ನಮ್ಮ ಹಿಂದೆ ಕೂರೋ ಹಿಂದೆ ಕೂರೋ ಹುಡುಗಿರು ಯಾರು ಇಲ್ವಲ್ಲಪ್ಪ. ಬೇಡವೇ ಬೇಡ, ಹುಡುಗಿರು ಬೇಡ, ಅವ್ರ ಸವಾಸು ಬೇಡ.
ಇರೋದೇ ಸಾಕು. ಇಲ್ಲಿ ಇವಾಗ ನಾವು ಲೆಫ್ಟ್ ಲೆಫ್ಟ್ ತಗೋಬೇಕು, ಸೀದಾ ಕೋಗೋಡಿಗೆ ಹೋಗುತ್ತೆ. ಇದು ಜನ್ನಾಪುರ, ಜನ್ನಾಪುರ ಆಮೇಲೆ ಗೋಣಿಬೀಡು ಈ ಕಡೆ ಹೋಗುತ್ತೆ. ಹಂಗೂ ಇನ್ನೊಂದು ರೋಡ್ ಇದೆ, ಅದು ಸ್ವಲ್ಪ ಫಾರೆಸ್ಟ್ ಏರಿಯಾ, ಹಂಗಾಗಿ ನಾನು ಆ ಕಡೆಯಿಂದ ಹೋಗಲ್ಲ ಯಾವತ್ತು. ರೋಡ್ ತುಂಬ ಚೆನ್ನಾಗಿದೆ ಅದು, ಆದರೆ ಫಾರೆಸ್ಟ್ ಏರಿಯಾ ಅಲ್ಲ, ನಮ್ಮ ಕಡೆ ಬೇರೆ ಆನೆ ಹಾವಳಿ ಜಾಸ್ತಿ, ಹಂಗಾಗಿ ಆ ಕಡೆ ಹೋಗಲ್ಲ. ಇಲ್ಲಿ ಕೆಲ್ಸಕ್ಕೆ ಬರಬೇಕಾದ್ರೆ ಇಲ್ಲಿ ನಿಂತ್ಕೊಂಡು ಮಾ ಇಲ್ಲಿ ತುಂಬ ವ್ಲಾಗರ್ಸ್, ಬೈಕ್ ರೈಡರ್ಸ್ ಹೋಗ್ತಾ ಇರ್ತಾರೆ, ಅವ್ರನ್ನ ನೋಡ್ಕೊಂಡು ಅವ್ರನ್ನ ನೋಡ್ತಾ ಇದ್ದೆ, ನಾನು ಯಾವಾಗ ಹಿಂಗೆ ಹೋಗೋದು ಅಂದ. ಇವತ್ತು ಇವತ್ತು ಅದಾಯಿತು, ನಾನು ವೀಡಿಯೋಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಆಸೆ ಇದೆ moto vlogging ಮಾಡಬೇಕು ಅಂತ, ಇವತ್ತಾಯಿತು. ನನಗೆ ವ್ಲಾಗ್ ಮಾಡಬೇಕು ಅನ್ನೋದು ಆಸೆ ಇತ್ತು, ಆದರೆ ಜನಗಳ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೆ ಹೆದರ್ತೀನಿ, ಸಖತ್ ಭಯ ಆಗುತ್ತೆ. ಮುಂದೆ ಒಂದು ದೇವರಿದೆ, ಯಾವಾಗಲೂ ಅಲ್ಲಿ ನಮ್ಮದೊಂದು ಸ್ಟಾಪ್ ಇದ್ದೇ ಇರುತ್ತೆ. ನೋಡೋಣ, ಯಾರು ಇಲ್ಲ ಅಂದರೆ ಕೈ ಮುಕ್ಕೊಂಡು. ಸೆಂಟಿಮೆಂಟು ಇಲ್ಲಿರೋ ದೇವ್ರ ಮೇಲೆ ಒಂಥರ. ತಾರ್ ಗುರು ತಾರ್. ಆಯಿತು, ಕೈಯೆಲ್ಲ ಮುಕ್ಕೊಂಡು ಇವಾಗ ಇಲ್ಲಿಂದ ಹೊರಟ್ರೆ ಇನ್ನೆಲ್ಲೂ ನಿಲ್ಸಲ್ಲ, ಇನ್ನು ಸೀದಾ ಅರಳಿಗೆ ಹೋಗಿ ಮನೆಗೆ. ಮೊದಲು ನಾನು ಯಾವಾಗಲೂ ಬೈಕಲ್ಲಿ ಓಡಾಡ್ಬೇಕಾದ್ರೆ ಸುಮ್ಮ ಸುಮ್ಮನೆ ಮಾ ಹಿಂಗೆ ಏನು ಕ್ಯಾಮರಾ ಇಲ್ದಲೆ ಸುಮ್ಮನೆ ಮಾತಾಡ್ಕೊಂಡು ಓಡಾಡ್ತಿದ್ದೆ. ಆದರೆ ಇವಾಗ ಕ್ಯಾಮರಾ ಇದೆ, ನನಗೇನು ಮಾತೇ ಬರ್ತಿಲ್ಲ, ಏನು ಮಾತಾಡಬೇಕು ಗೊತ್ತಾಗ್ತಿಲ್ಲ. ಹಾ, ಆದರೆ ಈ ರೋಡಂತೂ ತುಂಬ ನನಗೆ ಹತ್ರ, ಯಾಕಂದ್ರೆ ಕೆಲಸಕ್ಕೆ ಇದು ಇದೇ ರೋಡಲ್ಲಿ ಓಡಾಡಿರೋದು. ಗೋಣಿಬೀಡು, ಚಂದ್ರಾಪುರ ಈ ಕಡೆನೆ, ಜನ್ನಾಪುರ, ಆಮೇಲೆ ಅಣಜೂರು ಈ ಕಡೆ ಎಲ್ಲ ಜಾಸ್ತಿ ಜಾಸ್ತಿ ಅಂದರೆ ಸಿಕ್ಕಾಪಟ್ಟೆ. ಇವಾಗಲೂ ಕೂಡ ಜನ್ನಾಪುರದಲ್ಲೇ ನಾವು ಕೆಲಸ ಮಾಡ್ತಿರೋದು. ಆದಷ್ಟು ಕೇರ್ಫುಲ್ಲಾಗಿ ಓಡಾಡ್ಬೇಕು ನೋಡಿ. ಏ ರಯ್ಯ ರಯ್ಯ ಯಾವೊಂದು ಬಡವನ ಕಾರ್ ಇಲ್ಲ, ಎಲ್ಲ ದುಡ್ಡಿರೋರ್ದೆ ನೋಡಿ. ಇವರೆಲ್ಲ ಬಡವರು, ಮೂರು ಮೂರು ಜನ ಕೆಲಸ ಮುಗಿಸ್ಕೊಂಡು ಮೂರು ಮೂರು ಜನ. ನಮ್ಮದು ಇದೇ ಪರಿಸ್ಥಿತಿ. ನಮ್ಮ ದೋಸ್ತ ಹೋದ, ಬೇಡ ಅವನಲ್ಲಿ ಹೋಗ್ತಾನೆ ಇಷ್ಟೊತ್ತಿಗೆ, ಕೆಲಸಗಳಿರ್ತಾವೆ ಹೋಗ್ತಾರೆ, ನಮಗೆ ಯಾಕೆ ಬೇಕಲ್ವಾ.
ಲಾಸ್ಟ್ ಟೈಮ್ ಒಂದ್ಸಲಿ ಹೋಗ್ಬೇಕಾದ್ರೆ ಇಲ್ಲಿ ಪೆಟ್ರೋಲ್ ಖಾಲಿಯಾಗಿ ನಿಲ್ ನಿಂತ್ಬಿಟ್ಟಿತ್ತು ಬೈಕು. ಇದೇ ಬೈಕ್ ಇಲ್ಲಿ ಇಲ್ಲಿ ತಗೊಬಂದು ನಿಲ್ಲಿಸ್ಬಿಟ್ಟಿದ್ದೆ. ಇಲ್ಲ ಮುಂದೆನಾ ಮುಂದೆ ಇಲ್ಲಿ ನಿಲ್ಲಿಸಿ ಪೆಟ್ರೋಲ್ ಇತ್ತು, ಅದೇ ಗೊತ್ತಲ್ಲ, ಒಂದು ಬಗ್ಸಿ ಒಂದು ಹೊಡ್ತ ಕಿಕ್ ಒದ್ದ ಅಂದರೆ ಸ್ಟಾರ್ಟ್ ಆಯಿತು. ಇಲ್ಲಿಂದ Arehali ತನಕ ಹೋಯ್ತು, ಅಲ್ಲಿ ಮತ್ತೆ ನಿಂತ್ಕೋತು. ಅಲ್ಲಿ ಸೇಮ್ ಪ್ರೋಸೆಸ್. ಆಮೇಲೆ ಒಂದು ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿ ತಗೊಂಡೋಗಿ ಮನೆಗೆ ನಿಲ್ಸ್ಕೊಂಡು ಮಾರನೇ ದಿನದಿಂದ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಪೆಟ್ರೋಲ್ ಹಾಕ್ಸ್ಕೊಂಡು. ಇದೇ ಕೋಗೋಡು. ಇಲ್ಲಿ ಮತ್ತೆ ರೈಟಿಗೆ ಇದು ಸೀದಾ ನಮ್ಮೂರಿಗೆ ಹೋಗುತ್ತೆ. ಅಂದರೆ ಅಲ್ಲಿ ಬೇರೆ ಬೇರೆ ಕಡೆ ಹೋಗ್ಬೋದು, ಅಲ್ಲಿ ಚೂಸ್ ಮಾಡ್ಕೊಳ್ಳೋದಷ್ಟೇ. ಹೆಲ್ಮೆಟು ಸಿಕ್ಕಾಪಟ್ಟೆ ದೊಡ್ಡದಾಗಿ ದೊಡ್ಡದೈತೆ, ನನಗೆ ಆಗ್ತಿಲ್ಲ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಹೆಲ್ಮೆಟು ನಂದಲ್ಲ, ಬೈಕು ನಂದಲ್ಲ.
ಥು, ನಿನ್ ಜನ್ಮಕ್ಕೆ ಹೋಗು.
ಅಯ್ಯೋ ಶಿವನೇ, ಬೇಡ. ಈ ಬಡವ್ರದ್ದು ಆಸೆ ಈಡೇರಿಸ್ಕೊಳ್ಳೋದು ಭಾರಿ ಕಷ್ಟ ಇದೆ. ಆಹಾ ಹಾ, ಟ್ರ್ಯಾಕ್ಟ್ರಿಗಿಂತ ಮುಂದೆ ಹೋಗ್ಬೇಕಿಲ್ಲ ಅಂದರೆ ಧೂಳು. Okay fine. ಯಾಕೋ ಪದೇ ಪದೇ ಆಫ್ ಆಗ್ತಿದೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಟೈಮ್ ನನ್ನ ವೀಡಿಯೋಸ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ ನೋಡ್ತೀರಾ, ಸಬ್ಸ್ಕ್ರೈಬೇ ಮಾಡಿರಲ್ಲ. ಫಸ್ಟ್ ಆಫ್ ಆಲ್ ನನ್ನ ರಿಲೇಟಿವ್ಸು ನೋಡ್ತೀರಾ, ಏನೋ ವೀಡಿಯೋ ಎಲ್ಲ ಮಾಡ್ಕೊಂಡು ತಿರ್ಗಾಡ್ತಿದ್ಯಾ ಅಂತಾರೆ, ಆದರೆ ಯಾರು ಸಬ್ಸ್ಕ್ರೈಬೇ ಮಾಡ್ಕೊಂಡಿರಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಸುಮ್ಮನೆ ನೋಡಬೇಡಿ. ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗ ಆಲ್ರೆಡಿ ಸಪೋರ್ಟ್ ಮಾಡ್ತಿರೋರು ನನಗೆ ತುಂಬ thanks. ನನ್ನ ಫ್ರೆಂಡ್ ಸರ್ಕಲ್ಲು ತುಂಬ thanks. ನನಗೆ ಗೊತ್ತು ವೀಡಿಯೋ ಕ್ವಾಲಿಟಿ ಬರ್ತಿಲ್ಲ, ಚೆನ್ನಾಗಿಲ್ಲ, ಮಾತಾಡ್ತಿಲ್ಲ ಜಾಸ್ತಿ ಅಂತ, ಆದರೂ ಚೆನ್ನಾಗಿದೆ ಮಗ, ಚೆನ್ನಾಗಿ ಮಾಡ್ತಿದ್ಯಾ ಕಣೋ ಅಂತೀರ. ನೋಡೋಣ, ಎಲ್ಲದನ್ನೂ ನಿಧಾನವಾಗೇ ಕಲಿಬೇಕಂತೆ, ಆದರೆ ನಾನು ತುಂಬ ನಿಧಾನ ಮಾಡ್ತಾಯಿದ್ದೀನಿ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಕಲಿಬೇಕು, ಆದಷ್ಟು ಬೇಗ ಕಲಿಬೇಕು, ಆದಷ್ಟು ಬೇಗ ಸುತ್ತಾಡಬೇಕು ಅನ್ನೋ ಆಸೆ ಇದೆ. ಅಂದರೆ ನನಗೆ ಸುತ್ತಾಡಬೇಕು ಅಂತ ತುಂಬಾ ಆಸೆ ಇತ್ತು, ಅದು ಇದು ಎಲ್ಲೆಲ್ಲ ಸುತ್ತಾಡಬೇಕು ಅಂತ. ಸೊ ಸುತ್ತಾಡೋಕೆ ನಮಗೆ ಬೇಕಾಗಿರೋದು ಮೈನ್ ದುಡ್ಡು, ದುಡ್ಡು ಬೇಕಲ್ವಾ. ನನಗೆ ಆಮೇಲೆ ಗೊತ್ತಾಯಿತು ಯೂಟ್ಯೂಬನ್ನ ಫ್ರೀಯಾಗಿ ಆಯ್ಕೆ ಮಾಡ್ಕೋಬೋದು, ಅಂತ. ಆಮೇಲೆ ಓ ನಾನು ಸುತ್ತಾಡಿದ್ರೆ ದುಡ್ಡು ಕೂಡ ಬರುತ್ತಲ್ಲ, ಅದೇ ದುಡ್ಡಲ್ಲಿ ನಾನು ಸುತ್ತಾಡ್ಬೋದಲ್ಲ ಅಂತ ಅಂದ್ಕೊಂಡು ಚಾನಲ್ ಕ್ರಿಯೇಟ್ ಮಾಡಿಕೊಂಡೆ. ಚಾನಲ್ ಕ್ರಿಯೇಟ್ ಮಾಡಿದ್ಮೇಲೆ ಗೊತ್ತಾಯಿತು ನಾವು ಅದೊಂಥರ ಬಿಸ್ನೆಸ್ ಇದ್ದಂಗೆ ಅಂತ. ನಾವು ವೀಡಿಯೋಸ್ ಮಾಡೋಕ್ಕೆ ಮುಂಚೆನೇ ತುಂಬಾ ಸ್ಟ್ರಗಲ್ ಮಾಡಬೇಕು, ನಾವು ಇನ್ವೆಸ್ಟ್ ಮಾಡಬೇಕಾಗುತ್ತೆ, ತುಂಬಾ ನಾವು ಇನ್ವೆಸ್ಟ್ ಮಾಡಬೇಕಾಗುತ್ತೆ, ವಸ್ತುಗಳು ಬೇಕಾಗುತ್ತೆ. ಇವಾಗ ನಾ moto vlog ಮಾಡಬೇಕು ಅಂದರೆ ಬೈಕ್ ಬೇಕು, ಪೆಟ್ರೋಲ್ ಬೇಕು, ಆಮೇಲೆ ಅದಕ್ಕಂತಲೇ ಅಲ್ಲಿಗೆ ಹೋಗೋ ಖರ್ಚುಗಳು ಬೇಕು. ತುಂಬ ಕಷ್ಟ ಇದೆ. ದುಡ್ಡಿದ್ರೇ ಆಲ್ಮೋಸ್ಟು ಎಲ್ಲ, ದುಡ್ಡಿಲ್ದಿದ್ರೆ ಏನೂ ಇಲ್ಲ ಗುರು. ಹೇಳ್ತಾರೆ ದುಡ್ಡಿಲ್ಲದೆ ಹಂಗೆ ಬದುಕ್ಬೋದು ಹಿಂಗೆ ಬದುಕ್ಬೋದು ಅಂತ, ದುಡ್ಡಿಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಇದು ಒಂಥರ ಯಾವಾಗ ಬಂದರೂ ಅಲ್ಲೊಂದು ಅವರಿಗೊಂದು ಸಲ್ಯೂಟ್ ಇದ್ದೇ ಇರುತ್ತೆ. ಕಾಪಾಡಪ್ಪ. ಇದೆಲ್ಲದನ್ನೂ ಕ್ಲಿಯರಾಗಿ ಹೇಳ್ಕೋಬೇಕು ಅಂತ ಸುಮಾರು ಸಲ ಬೈಕಲ್ಲಿ ಬರಬೇಕಾದ್ರೆ ಮಾತಾಡ್ಕೊಂಡು ಬಂದಿದ್ದೀನಿ. ಆದರೆ ಇವಾಗ ಏನೋ ಗೊತ್ತಿಲ್ಲ, ಮಾತೇ ಬರ್ತಿಲ್ಲ, ಏನೇನು ಹೇಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಇಲ್ಲೊಂದು ಸರ್ಕಲ್ ಇದೆ, ಆ ಸರ್ಕಲಲ್ಲಿ ಮತ್ತೆ ರೈಟಿಗೆ. ಇಲ್ಲಿ ಇಲ್ಲಿ ತನಕ ಅಷ್ಟೇ ರೋಡ್ ಚೆನ್ನಾಗಿರೋದು, ಇನ್ನು ಮುಂದೆ ಸ್ವಲ್ಪ ರೋಡ್ ವ್ಯವಸ್ಥೆ ಅಸ್ತವ್ಯಸ್ತವಾಗಿದೆ. ನಾನು ಇಲ್ಲಿಂದನೇ ಸ್ಟಾಪ್ ಮಾಡೋಣ ಅಂತ ಅಲ್ಲಿ ಅಂದ್ಕೊಂಡು ಬಂದಿದ್ದು. ನಮ್ಮೂರಲ್ಲಿ ನೋಡೋಕ್ಕಿರೋ ಜಾಗ ಇದೊಂದೇ, ಇಲ್ಲಿ ಹೋಗ್ಬೇಕು, ಕಿತವರ ಬಂಡೆ, ಬಂಡೆ ಜಾಗ. ಮೇಲೆ ಹೋದರೆ ಸ್ವಲ್ಪ ವ್ಯೂ ಪಾಯಿಂಟ್ಗಳಿದ್ದಾವೆ. ಈ ಟೈಮಲ್ಲಿ ಸೂರ್ಯ ಮುಳುಗೋ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ. ಅಯ್ಯೋ, ಈ ರೋಡ್ನ ಇನ್ನು ಯಾವಾಗ ಸರಿ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲೆಲ್ಲ ಮನೆಯೇ ಇರಲಿಲ್ಲ ಗುರು, ಯಾವಾಗ ಕಟ್ಕೊಂಡ್ರ? ನೋಡಿ ನೋಡ್ತಿದ್ದಂಗೆ ಆಗ ಕ್ಲಿಯರ್ ಮಾಡಿದ್ರು, ನೋಡಿ ನೋಡ್ತಿದ್ದಂಗೆ ಫೌಂಡೇಶನ್ ಹಾಕೊಂಡ್ರು, ನೋಡಿ ನೋಡ್ತಿದ್ದಂಗೆ ಮನೆ ಓಪನ್ ಮಾಡ್ಕೊಂಡು ಇವಾಗ ಜನ ಮಾತ್ರ ಇದುವರೆಗೂ ನೋಡಿಲ್ಲ. ಅದರಲ್ಲಿ ಒಂದೆರಡು ನಾಯಿ ಮಾತ್ರ ಇರ್ತಾವಲ್ಲಿ. ಇಷ್ಟು ದಿನ ಓಡಾಡಿದ್ದೀನಿ ನಾನು, ಅಲ್ಲಿ ಒಬ್ಬರನ್ನೂ ನೋಡಿಲ್ಲಪ್ಪ. ಕೆಲ್ಸಕ್ಕೆ ಹೋಗಿ ಬಂದರೆ ಮೈಕೈ ನೋವು ಎಷ್ಟು ಹೆಂಗಿರುತ್ತೆ ಅಂದರೆ, ನಿಲ್ಲಿಸ್ಲಿಲ್ಲ, ಏನೋ ಅರ್ಜೆಂಟ್ ಇರಬೇಕು. ಹೋದ್ನಲ್ಲ ಅವಂದೇ ಗಾಡಿ, ನಗಾಡ್ಕೊಂಡು ಹೋಗ್ತಾನೆ. ಇಷ್ಟು ದಿನ ನಾನು ನಿಲ್ಲಿಸ್ತಿರ್ಲಿಲ್ಲ, ಇವತ್ತು ಅವ್ನು ನಿಲ್ಲಿಸ್ಲಿಲ್ಲ. ಅರ್ಜೆಂಟ್ ಇದೆ ಅನ್ಸುತ್ತೆ, ಅದಕ್ಕೆ ಅಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದಾನೆ. ಕೆಲ್ಸಕ್ಕೆ ಜನ ಕರ್ಕೊಬರಕ್ಕೆ ಹೋಗ್ತಿದ್ದಾನೇನೋ. ಇದೇ ಅಡ್ಗಸ್ನಲ್ಲಿ ಕೆರೆ, ಇಲ್ಲೇ ನಮ್ಮೂರು ಗಣಪತಿನ ಬಿಡೋದು.
ಅಡಿಕೆ ಲೋಡು, ಅಡಿಕೆ ಲೋಡು. ಆ ಪಿಡ್ಡು ಪಿಡ್ಡು ಬಾಯಿ, ನಮ್ಮ ಅರಳಿ ಪಿಡ್ಡು ಬಾಯಿ ಅವ್ರದ್ದು ಅಡಿಕೆ. ಇದೇ ನಮ್ಮೂರು ಸರ್ಕಲು. Welcome to Arehalli. ಇದೇ ನಮ್ಮೂರು. ನಾಡ್ದು ಏಳನೇ ತಾರೀಕು ಕಬಡ್ಡಿ ಬೇರೆ ಇದೆ ಇದೇ ಫೀಲ್ಡಲ್ಲಿ. ಎಲ್ಲ ತಯಾರಿ ನಡೀತಾ ಇದೆ. ನಾನೇ ಹೋಗಿಲ್ಲ ಅಲ್ಲಿಗೆ ನೋಡೋಕ್ಕೆ. ಇದು ನಮ್ಮ ಮನೆಗೆ ಹೋಗೋ ರಸ್ತೆ. ಇಲ್ಲಿ ನೆಟ್ಟಿಗೆ ಹೋಗ್ಬೇಕು. ಓಕೆ ಫ್ರೆಂಡ್ಸ್, ಇಷ್ಟು ಹೇಳ್ತಾ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್ ಬಾಯ್.